ನಮಸ್ಕಾರ ಎಲ್ರಿಗೂ. ಬೆಳಕಿನ ಹಬ್ಬ ನಮ್ಮ ಈ ದೀಪಾವಳಿ. ದೀಪಾವಳಿ ಅಂದರೆ ಚಿಕ್ಕವರಿಂದ ಹಿಡಿದು ದೊಡ್ಡೋರ ತನಕ ತುಂಬಾ ಖುಷಿ. ದೀಪಾವಳಿ ಬಂತು ಅಂದರೆ ಸಾಕು, ಹೊಸ ಬಟ್ಟೆ ಹಾಕ್ಕೊಂಡು ದೀಪಗಳನ್ನು ಅಲಂಕಾರ ಮಾಡಿ ಪಟಾಕಿ ಹೊಡೆಯೋದು, ಸ್ವೀಟ್ ತಿನ್ನೋದು, ಪೂಜೆ ಮಾಡೋದು, ಅದೆಲ್ಲ ಅಂದರೆ ಚಿಕ್ಕವರಿಂದ ದೊಡ್ಡೋರಿಗೂ ತುಂಬಾ ಆಸೆ, ಹೌದಲ್ವಾ? ಇವತ್ತಿನ ದಿನ ಹೂವು ಅಂದರೆ ಶುಭ ಸಂಕೇತ. ಅದೇ ಥರ ಇವತ್ತು ಬೆಳಕಿನ ಹಬ್ಬದ ಜೊತೆಗೆ, ಅಂದರೆ ದೀಪಗಳ ಜೊತೆಗೆ ಹೂವಿನ ಅಲಂಕಾರ ಯಾವ ರೀತಿ ಮಾಡೋದು, ಯಾವ ರೀತಿ ಚೆನ್ನಾಗಿ ಕಾಣಿಸುತ್ತೆ, ಈ ಥರ ಎಲ್ಲ ಇದ್ದಾಗ ನಿಮಗೆ ಒಂದು ಪಾಸಿಟಿವ್ ವೈಬ್ರೇಷನ್ ಅಂತೂ ಮನೆಯಲ್ಲಿ ಸಿಗುತ್ತೆ. ಓಕೆ, ನೀವು ಈ ಥರ ಟ್ರೈ ಮಾಡಿ. ನಾಳೆ ಇನ್ನೂ ಹಬ್ಬ ಇದೆ ದೀಪಾವಳಿ, ಟ್ರೈ ಮಾಡಿ ಈ ಥರ ದೀಪದ ಅಲಂಕಾರ, ಹೂವಿನ ಅಲಂಕಾರ ಮಾಡಿ ಆ ಒಂದು ಮಹಾಲಕ್ಷ್ಮಿನ ನಿಮ್ಮ ಮನೆಗೆ ಖುಷಿಯಿಂದ ಬರೋ ಥರ ನೋಡ್ಕೊಳ್ಳಿ. ಓಕೆ, ತುಂಬಾ ಚೆನ್ನಾಗಿರುತ್ತೆ. ಒಂದು ಮನೆಯಲ್ಲಿ ಎಲ್ಲರೂ ಸಂತೋಷವಾಗಿ ಸಡಗರದಿಂದ ಈ ದೀಪಾವಳಿ ಹಬ್ಬ ಆಚರಣೆ ಮಾಡೋದು ಅಂದ್ರೇ ಖುಷಿ. ಸೊ ನಿಮಗೆಲ್ಲರಿಗೂ ಕೂಡ ನನ್ನ ಕಡೆಯಿಂದ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.